Hi friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಹಾಕುವ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ಶಿಕ್ಷಕರ ಭವನ ಬಂದಿದ್ದೇವೆ. ಶಿಕ್ಷಕರ ಭವನ ಕೆ.ಆರ್. ಪುರದ ಹತ್ತಿರ. ಇಲ್ಲಿ ಇವತ್ತು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ನಮ್ಮದು ಯಕ್ಷಗಾನ ಪ್ರೋಗ್ರಾಮ್ ಉಂಟು, ಹಾಗಾಗಿ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಶೋಭಾ ಕರಂದ್ಲಾಜೆ ಅವರೆಲ್ಲ ಬಂದಿದ್ದಾರೆ ನೋಡಿ. ಎಲ್ಲ ಭಾಷಣ ಆಗ್ತಾ ಉಂಟು. ಇವತ್ತು ನಮ್ಮದು ಯಕ್ಷಗಾನ ಕಾಸ್ಟ್ಯೂಮ್ಸ್ ರೆಡಿ ಮಾಡಲಿಕ್ಕುಂಟು, ಹಾಗಾಗಿ ನಾವು ಬಂದಿದ್ದೀವಿ. ಶಿಕ್ಷಣ ಮಂತ್ರಿ ಹಾಗೆ ಶೋಭಾ ಕರಂದ್ಲಾಜೆ ಎಲ್ಲರೂ ಇದ್ದಾರೆ. ಯಕ್ಷಗಾನ ವೇಷ ರೆಡಿ ಮಾಡ್ತಾ ಇದ್ದಾರೆ. ಈ ರೀತಿ ರೆಡಿ ಮಾಡ್ತಾರೆ. ಯಕ್ಷಗಾನ ವೇಷ ರೆಡಿ ಮಾಡಲಿಕ್ಕೆ ತುಂಬ ಟೈಮ್ ಬೇಕು. ಇವರೆಲ್ಲ ಟೀಚರ್ಸ್, ಇವತ್ತು ಟೀಚರ್ಸ್ಗಳೇ ವೇಷ ಮಾಡ್ತಾ ಇದ್ದಾರೆ, ಯಕ್ಷಗಾನ ಕಾಸ್ಟ್ಯೂಮ್ಸ್ ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಇವರದ್ದು ಪ್ರೋಗ್ರಾಮ್ಸ್ ಇವತ್ತಿದೆ. ಯಾವ ರೀತಿ ರೆಡಿ ಮಾಡ್ತಾರೆ ನೋಡಿ, ಅದು ಫುಲ್ ರೆಡಿ ಆದಮೇಲೆ ಈ ರೀತಿ ಕಾಣ್ತಾರೆ. ಇವರು ಶೋಭಾ ಕರಂದ್ಲಾಜೆ ಅವರ ಜೊತೆ ಎಲ್ಲ ಫೋಟೋ ಇರಿಸ್ಕೊಂಡಿದ್ದಾರೆ. ಈ ರೀತಿ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಸಾಂಗ್ ಹಾಕ್ತಾ ಇಲ್ಲ, ಕಾಪಿ ರೈಟಿಂಗ್ ಬರುತ್ತೆ ಅಂತ. ನೋಡಿ, ಗಣೇಶನ ಸಾಂಗ್ ಮಾಡ್ತಿದ್ದಾರೆ. ಗಣೇಶನಿಗೆ ನಮಸ್ಕಾರ ಮಾಡಿ ಅವರ ಡ್ಯಾನ್ಸನ್ನು ಶುರು ಮಾಡ್ತಾ ಇದ್ದಾರೆ. ಯಕ್ಷಗಾನ ವೇಷ ತುಂಬ ಚೆಂದ ಕಾಣ್ತಾ ಉಂಟು. ವೇಷ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗುಂಟಲ್ಲ. ಇವರು ಕಾಂತಾರ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, thank you, bye bye. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ.